ಪಾಕಿಸ್ತಾನದವ್ರಿಗೆ ಈ ರಾತ್ರಿ ಹೊತ್ತಾದರೆ ಧೈರ್ಯ ಬಂದುಬಿಡುತ್ತೆ ಅಂತ ಕಾಣುತ್ತೆ. ಸೂರ್ಯ ಮುಳುಗದ ಮೇಲೆ, ಸೂರ್ಯಾಸ್ತ ಆದಮೇಲೆ ಧೈರ್ಯ ಜಾಸ್ತಿ, ಡೇ ಟೈಮಲ್ಲಿ ಏನೂ ಮಾಡ್ತಾ ಇಲ್ಲ ಇವರು ಅಂತ ಕಾಣ್ತಾ ಇದೆ. ರಾತ್ರಿ ಆದರೆ ಸಾಕು ಅಲ್ಲಿ ಇಲ್ಲಿ ಬರೋದು, ಕಳ್ಳರ ಥರ ಅಟ್ಯಾಕ್ ಮಾಡೋದು, ಕಳ್ತನಕ್ಕೆ ಬರ್ತಲ್ಲ ಆ ಥರ ಅಟ್ಯಾಕ್ ಮಾಡೋದು ಮಾಡ್ತಾ ಇದ್ದಾರೆ. ಮತ್ತೆ ಬಾಲ ಬಿಚ್ಚಿದ್ದಾರೆ ಇವತ್ತು ಕೂಡ. ಎಲ್ ಒ ಸಿ ಉದ್ದಕ್ಕೂ ಶೆಲ್ಗಳ ದಾಳಿ ಆಗ್ತಾ ಇದೆ, ಡ್ರೋನ್ ದಾಳಿ ಆಗ್ತಾ ಇದೆ. ಜಮ್ಮು, ಸಾಂಬಾ, ಉದಂಪುರ್, ಅಖ್ನೂರ್, ಉರಿ, ಪೂಂಚ್, ಕುಪ್ವಾರ ಸೆಕ್ಟರಲ್ಲಿ ಶೆಲ್ಗಳ ಸುರಿಮಳೆ ಆಗ್ತಾ ಇದೆ. ಇಲ್ಲಿ ಸುಮಾರು ಹತ್ತು ಪ್ರದೇಶಗಳ ಮೇಲೆ ಪಾಕ್ ದಾಳಿ ಮಾಡ್ತಾ ಇದೆ. ನೋಡಿ, ಇದರಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಈ ತುಂಬ ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತ ಹೇಳಿದ್ರೆ, ಯಾವಾಗ ಇವರ ಮಿಸೈಲ್ ದಾಳಿಗಳಿಗೆ ಭಾರತ ತನ್ನ ಸುದರ್ಶನ ಚಕ್ರದ ಮೂಲಕ ಉತ್ತರ ಕೊಡೋಕ್ಕೆ ಶುರು ಮಾಡ್ತೋ, ಯಾವುದೂ ಯೂಸ್ ಆಗಲಿಲ್ಲ. ಅರವತ್ತರಿಂದ ಎಪ್ಪತ್ತು ಮಿಸೈಲ್ಗಳನ್ನು ಬಳಸಿದ್ದಾರೆ. ಸುಮಾರು ಖರ್ಚಾಗುತ್ತೆ ಮಿಸೈಲ್ಗಳ ದಾಳಿ ಅಂತ ಸುಮ್ಮನೆ ಅಲ್ಲ ಅದು. ಸುಮಾರು ಖರ್ಚಾದರೂ ಕೂಡ ಭಾರತವನ್ನು ಏನೂ ಮಾಡಲಿಕ್ಕೆ ಆಗಲಿಲ್ಲ. ಈಗೇನು ಮಾಡಿದ್ರು, ಓ ಮಿಸೈಲ್ ಆದರೆ ತಡಿತೀರಾ ನೀವು, ಶೆಲ್ ದಾಳಿ ಮಾಡ್ತೀನಿ ನೋಡಿ ಅಂಥೇಳಿ ನಿರಂತರವಾಗಿ ಎಲ್ ಒ ಸಿಲಿ ಯಾವಾಗಲೂ ಇದ್ದದ್ದೇ, ಎಲ್ ಒ ಸಿಲಿ ಯಾವಾಗಲೂ ಇದ್ದದ್ದೇ. ಬೇರೆ ತೋಪುಗಳಿಗೆ ತುಂಬು, ತೋಪುಗಳಿಗೆ ತುಂಬು, ಉಡಾಯಿಸು ಅಂಥೇಳಿ ಹಳೆಯ ಪಿರಂಗಿಗಳಿದೆಯಲ್ಲ ನಿಮಗೆ, ಅದೇ ಹಳೆಯ ಪಿರಂಗಿಗಳ ಮೂಲಕ ದಾಳಿ ಮಾಡ್ತಾರಲ್ಲ, ಅದೇ ರೀತಿಯಲ್ಲಿ ದಾಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೂವತ್ತು ಕಿಲೋಮೀಟ್ರು, ಇಪ್ಪತ್ತು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರು ಈ ರೇಂಜಲ್ಲಿ ದಾಳಿಯನ್ನು ಮಾಡಬಹುದಾಗುತ್ತೆ. ಸುಮಾರು ಹತ್ತು ಪ್ರದೇಶಗಳನ್ನು ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಅದಕ್ಕೊಂದು ಟಾರ್ಗೆಟ್ ಫಿಕ್ಸ್ ಮಾಡ್ಕೊಳ್ಬಹುದಾಗತ್ತೆ. ಈ ಡಿಗ್ರಿನಲ್ಲಿ ಈ ದಿಕ್ಕಿಗೆ ನಾವು ಈ ರೀತಿಗೆ ಉಡಾಯಿಸಿದ್ರೆ ಅದು ಹೋಗಿ ಭಾರತದ ಇಂಥ ಪ್ರದೇಶದ ಮೇಲೆ ಬೀಳುತ್ತೆ ಅಂತ ಹೇಳಿ ನಿಮಗೆ ತುಂಬ ಸಕ್ಸಸ್ಫುಲ್ಲಾಗಿ ಮಿಸೈಲ್ ದಾಳಿ ತಡೆಯಬಹುದು. ಆದರೆ ಶೆಲ್ ದಾಳಿಗಳಂತ ಬಂದಾಗ ಶೆಲ್ ದಾಳಿಗಳ ವಿಚಾರದಲ್ಲಿ ನಾವು ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ ಅದನ್ನು ಅಂಥೇಳಿ. ರಾಜಸ್ಥಾನದ ಪೋಖ್ರಾನ್, ಪಂಜಾಬ್ನಲ್ಲಿಯೂ ಕೂಡ ಅಟ್ಯಾಕ್ ಆಗಿದೆ. ಜಮ್ಮುವಿನಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಇದೀಗ ಆಕ್ಟಿವ್ ಆಗಿದೆ. ನಿಮಗೆ ಆಕಾಶದಿಂದ ಬರ್ತಕ್ಕಂಥ ಕ್ಷಿಪಣಿಗಳನ್ನು, ಈ ಥರ ಶೆಲ್ ದಾಳಿಗಳನ್ನು ಹೇಗೆ ಹಿಮ್ಮೆಟ್ಟಿಸಬಹುದು ಎನ್ನುವ ಕಾರಣಕ್ಕೆ ಏರ್ ಡಿಫೆನ್ಸ್, ವಾಯು ರಕ್ಷಣಾ ವ್ಯವಸ್ಥೆ ಇದೀಗ ಚುರುಕಾಗಿದೆ ಅಲ್ಲಿ ಅಂತ, ಆಕ್ಟಿವೇಟ್ ಆಗಿದೆ ಅದು ಅಂತ ಹೇಳಿ ಪಾಕ್ಗೆ ತಕ್ಕ ಪ್ರತ್ಯುತ್ತರವನ್ನು ಭಾರತೀಯ ಸೇನೆ ಕೊಡ್ತಾ ಇದೆ. ಇಲ್ಲಿ ಪ್ರತಿದಾಳಿ ನಡೆಸಿ ತಿರುಗೇಟನ್ನು ಕೊಟ್ಟಿದೆ ಭಾರತೀಯ ಸೇನೆ. ದಾಳಿ ಮಾಡೋಕ್ಕಾಗಲಿ ಪ್ರತಿದಾಳಿ ಮಾಡೋಕ್ಕಾಗಲಿ ಭಾರತ ಯಾವತ್ತೂ ಕೂಡ ಹಿಂದೆ ಬಿದ್ದಂಥ ದೇಶ ಅಲ್ಲ. ಆದರೆ ಸುಮ್ಮ ಸುಮ್ಮನೆ ಭಾರತ ಅದರ ಚರಿತ್ರೆಯಲ್ಲಿಯೇ ಸುಮ್ಮ ಸುಮ್ಮನೆ ನೀರು ಕೊಟ್ಟವ್ರಿಗೆ ಪಾನಕ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಯಾರಾದರೂ ನೀರು ಕೊಡಿ ಅಂತ ಕೇಳಿದ್ರೆ ಪಾನಕ ಕೊಟ್ಟಿರ್ತಕ್ಕಂಥ ದೇಶ ನಮ್ಮದು. ಅಂಥ ದೇಶ ಸುಮ್ಮ ಸುಮ್ಮನೆ ಎಲ್ಲಾದರೂ ಕೇಳಿದ್ದೀರಾ? ಸುಮ್ಮನೆ ಹೋಗಿ ನೇಪಾಳಕ್ಕೆ ಅಟ್ಯಾಕ್ ಮಾಡಿಬಿಟ್ರು, ಸುಮ್ಮನೆ ಹೋಗಿ ಚೀನಾಗೆ ಅಟ್ಯಾಕ್ ಮಾಡಿದ್ರು, ಸುಮ್ಮನೆ ಶ್ರೀಲಂಕಾ ಮೇಲೆ ಅಟ್ಯಾಕ್ ಮಾಡಿದ್ರು, ಸುಮ್ಮನೆ ಪಾಕಿಸ್ತಾನದ ದಾಳಿ ಮಾಡಿದ್ರು. ನೋ, ನೆವರ್, ಯಾವತ್ತೂ ಮಾಡಿಲ್ಲ. ತನ್ನ ಮೇಲೆ ದಾಳಿ ಮಾಡೋಕ್ಕೆ ಬಂದಾಗ ಕ್ಷಾತ್ರ ತೇಜಸ್ಸನ್ನು, ಕ್ಷಾತ್ರ ವರ್ಚಸ್ಸನ್ನು, ಸಾತ್ವಿಕ ರೋಷವನ್ನು, ನೆಲದ ಶೌರ್ಯವನ್ನು ಭಾರತದ ವೀರ ಯೋಧರು ತೋರಿಸ್ಕೊಂಡೇ ಬಂದಿದ್ದಾರೆ. ಅವತ್ತಿಗೂ ನಿಜ, ಇವತ್ತಿಗೂ ನಿಜ, ಇನ್ನು ಮುಂದಕ್ಕೂ ನಿಜ.
ಪ್ರತಿದಾಳಿ ನಡೆಸಿ ಭಾರತೀಯ ಸೇನೆ ತಿರುಗೇಟನ್ನು ಕೊಟ್ಟಿದೆ. ಇಲ್ಲಿ ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ವಿದ್ಯುತ್ ಸ್ಥಗಿತವಾಗಿದೆ ಈ ಭಾಗಗಳಲ್ಲಿ. ನಿಮಗೆ ವಿದ್ಯುತ್ ಸ್ಥಗಿತ ಆಯಿತು ಅಂತ ಹೇಳಿದ್ರೆ ಫುಲ್ ಬ್ಲ್ಯಾಂಕ್ ಇರುತ್ತೆ ಪ್ರದೇಶ. ಕಾಡು ಯಾವುದೋ, ಊರು ಯಾವುದೋ, ಹೊಲ ಯಾವುದೋ, ಹಳ್ಳಿ ಯಾವುದೋ, ಸಿಟಿ ಯಾವುದೋ ಒಂದೂ ಗೊತ್ತಾಗಲ್ಲ. ಇದು ಕೂಡ ಭಾರತದ ರಕ್ಷಣಾ ವ್ಯವಸ್ಥೆಯ ಒಂದು ಭಾಗ ಇದು. ಅಕಸ್ಮಾತ್ ಎಲ್ಲ ಕಡೆ ಲೈಟ್ ಉರಿತಾ ಇತ್ತು, ಬರ್ತಾರೆ, ಎಲ್ಲೋ ಒಂದು ಬಾಂಬ್ ಸಿಡಿಸ್ಬಿಡ್ತಾರೆ, ಆ ಕಡೆ ಲೈಟ್ ಇರ್ತಕ್ಕಂಥ ಭಾಗವನ್ನು ಜಾಗವನ್ನು ಹುಡುಕ್ತಾರೆ, ಹೊಡೆದು ಬಿಡ್ತಾರೆ, ಹೊರಟು ಬಿಡ್ತಾರೆ. ಹಾಗಾಗಿ ಇಲ್ಲೇನಾಗಿದೆ ಇವತ್ತು ಇದೇ ರೀತಿಯಲ್ಲಿ ಶೆಲ್ಗಳ ಸುರಿಮಳೆಯನ್ನು ಸುರಿಸ್ತಾ ಇದೆ. ಭಾರತ ಕೂಡ ಇದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಪಾಕಿಸ್ತಾನಕ್ಕೆ ಇಲ್ಲಿ ಕೊಡ್ತಾ ಇದೆ. ಗಡಿ ಗುಂಟ ಗಡಿಯ ಉದ್ದಕ್ಕೂ ಕೂಡ ಈ ಕೆಲಸವನ್ನು ಮಾಡಿಕೊಂಡು ಪಾಕಿಸ್ತಾನ ಬರ್ತಾ ಇದೆ. ನಿನ್ನೆಯೂ ಹಾಗೇನೆ ಹೆಚ್ಚು ಕಡಿಮೆ ಇದೇ ಸಮಯಕ್ಕೆ ರಾತ್ರಿಯ ಸಮಯವನ್ನೇ ಆಯ್ಕೆ ಮಾಡಿಕೊಂಡು ಪಾಕಿಸ್ತಾನ ದಾಳಿ ಮಾಡಿತ್ತು. ಪಾಕಿಸ್ತಾನದ ಮೂರು ಫೈಟರ್ ಜೆಟ್ಗಳನ್ನು ಭಾರತ ಉರುಳಿಸಿ ಹಾಕಿತ್ತು, ಎಫ್ ಸಿಕ್ಸ್ಟೀನ್ ಸಹಿತ ಎಫ್ ಸಿಕ್ಸ್ಟೀನ್ ಸಹಿತವಾಗಿ. ಇವತ್ತು ಕೂಡ ಶೆಲ್ ದಾಳಿಗಳಿಗೆ ಭಾರತ ಪ್ರತ್ಯುತ್ತರವನ್ನು ಕೊಡ್ತಾ ಇದೆ. ಭಾರತದ ಬಳಿ ಶೆಲ್ ಇಲ್ವಾ? ಭಾರತ ಕೂಡ ಅದೇ ಕೆಲಸವನ್ನು ಇಲ್ಲಿ ಮಾಡ್ತಾ ಇದೆ.